ಹಾಯ್ ಸ್ನೇಹಿತರೆ, ನಿನ್ನೆ ನೀವು Uchila Dasaraದ ವಿಡಿಯೋಸ್ ನೋಡಿದ್ದೀರಿ. ಅದರ ಮುಂದುವರಿದ ಭಾಗ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಈ ಮೀನುಗಳ ಪ್ರದರ್ಶನ, ಅದೇ ರೀತಿ ಹಕ್ಕಿಗಳ ಪ್ರದರ್ಶನ, ಅದೇ ರೀತಿ ಕಲ್ಲುಗಳಿಂದ ಮಾಡಿದ ಕಲಾಕೃತಿಗಳು, ಇವೆಲ್ಲದರ ವಿಡಿಯೋಸ್ ಇವತ್ತು ನಾನು ತೋರಿಸ್ತಾ ಇದ್ದೇನೆ. ಬನ್ನಿ ನೋಡಿ, ಸಮುದ್ರದ ಹಾಗೂ ಒಲೆಗಳ ಜೀವಂತ ಮೀನುಗಳ ಪ್ರದರ್ಶನ. ಅದೇ ರೀತಿ ಇಲ್ಲಿ ಅದಕ್ಕಿಂತ ಮುಂಚೆ ಇಲ್ಲಿ ಬೋಟಿನದ್ದೆಲ್ಲ ಒಂದು ಡಿಸೈನ್ ಮಾಡಿದ್ದಾರೆ. ಅದೇ ರೀತಿ ಮೀನುಗಾರಿಕಾ ಇಲಾಖೆಯ ವತಿಯಿಂದ ಜೀವಂತ ಮೀನುಗಳ ಪ್ರದರ್ಶನ ಕೂಡ ಇಲ್ಲಿದೆ. ಅಲ್ಲಿಗೆ ಹೋಗೋಣ, ಹೋಗಿ ನೋಡ್ತೇವೆ ನಾವು ಏನೆಲ್ಲ ಇದೆ, ಯಾವ ರೀತಿಯ ಮೀನುಗಳಿವೆ, ಕಡಲಿನ ಮೀನುಗಳಿವೆಯಾ ಅಥವಾ ಹೊಳೆ ಮೀನುಗಳಿವೆಯಾ, ಎಲ್ಲವನ್ನು ನೋಡೋಣ ಬನ್ನಿ. ಇದೆಲ್ಲ ಸೇಲ್ಗಿಟ್ಟ ಮೀನುಗಳು ನೋಡಿ. ಇಲ್ಲಿ ನೀವೀಗ ನೋಡ್ತಾ ಇರುವ ಮೀನುಗಳು ಇದೆಲ್ಲ ಸೇಲಿಗೆ. ಇದಷ್ಟು ಬೇಗ ಏನು ಸಾಯುವುದಿಲ್ಲ ಇಂತಹ ಮೀನುಗಳು. ಇದು ಮನೆಯಲ್ಲಿ ಹೋಗಿ ನಮ್ಗೆ ಅಕ್ವೇರಿಯಂನಲ್ಲಿ ಕೂಡ ಸಾಕ್ಲಿಕ್ಕೆ ಆಗುವಂತಹ ಮೀನುಗಳು ಇಲ್ಲಿ ಇಟ್ಟದ್ದು, ಸೇಲ್ನ ಮೀನುಗಳು ಇದೆಲ್ಲ. ಆ ಬಳಿಕ ನಾವೀಗ ಇಲ್ಲೆಲ್ಲ ನೋಡ್ತಾ ಇದ್ದೇವೆ, ಇದು ಕೂಡ ಸೇಲ್ಸ್ ಇದ್ದೆ. ಅಕ್ವೇರಿಯಂ ಡಿಸೈನಿಂಗ್ ನೋಡಿ, ಕಲರ್ ಕಲರ್ ಮೀನುಗಳು ಇದೆಲ್ಲ ಅಕ್ವೇರಿಯಂನಲ್ಲಿ ನಾವು ಸಾಕಬಹುದು ಅಂತಹ ಮೀನುಗಳು ಇದೆಲ್ಲ. ಇದೆಲ್ಲ ಸೇಲ್ ಮಾಡ್ತಾರೆ. ಅದೇ ರೀತಿ ಇಲ್ಲಿರುವ ಮೀನುಗಳು, ಈಗ ನೀವು ನೋಡ್ತಾ ಇರುವ ಮೀನುಗಳು, ಇದು ಕೂಡ ಕಲರ್ ಮೀನುಗಳು. ಈಗ ನೋಡ್ತಾ ಇರುವ ಈ ಮೀನುಗಳು ಕೂಡ ಸೇಲ್ ಮಾಡ್ತಾರೆ. ಅದೇ ರೀತಿ ಇಂತಹ ಮೀನುಗಳು ಕೂಡ ಸೇಲ್ ಮಾಡ್ತಾರೆ. ಇದು ಕೂಡ ಕಲರ್ ಕಲರ್ ಮೀನುಗಳು. ಅದೇ ರೀತಿ ಈ ಮೀನುಗಳು ಕೂಡ ಸೇಲ್ನದ್ದೇ. ಇದೆಲ್ಲ ಮನೆಯಲ್ಲಿ ನಮ್ಗೆ ಸಾಕ್ಲಿಕ್ಕೆ ಆಗುವಂತಹ ಮೀನುಗಳು. ಅದೇ ರೀತಿ ಇಲ್ಲಿದೆ ನೋಡಿ, ಇಲ್ಲಿಗ ನೀವು ಮೀನು ಕಾಣ್ತಾ ಇಲ್ಲ ಹೆಚ್ಚಿನ ಅಂಶ ನೋಡಿ. ಈಗ ನಾನು ತೋರಿಸ್ತೇನೆ ನಿಮ್ಗೆ. ಇದೆಲ್ಲ ಮೀನುಗಳು ಸಾಕ್ಲಿಕ್ಕೆ ಸ್ವಲ್ಪ ಕಷ್ಟ, ಆದ್ರೂ ಕೂಡ ಸಾಕ್ಲಿಕ್ಕೆ ಆಗ್ತದೆ, ಆಗುದಿಲ್ಲ ಅಂತಲ್ಲ. ಇದು ಕೀಜನ್ ಅಂತ ಹೇಳ್ತಾರೆ ಆ ಮೀನು, ಹೊಳೆ ಮೀನುಗಳು ಇದೆಲ್ಲ. ಇದು ಸೈಜ್ ದೊಡ್ಡ ದೊಡ್ಡದಾಗ್ತದೆ, ಆದ್ರೆ ಇಲ್ಲಿ ಚಿಕ್ಕ ಚಿಕ್ಕ ಸೈಜ್ನ ಮೀನುಗಳುಂಟು. ತುಂಬಾ ದೊಡ್ಡ ಸೈಜ್ ಕೂಡ ಆಗ್ತದೆ ಈ ಮೀನುಗಳು. ಆ ಕಾರಣದಿಂದ ಇವುಗಳೆಲ್ಲ ಸಾಕ್ಲಿಕ್ಕೆ ಆಗ್ತದೆ.
ಆಗುವುದಿಲ್ಲ ಅಂತಲ್ಲ. ಈ ಮೀನುಗಳೆಲ್ಲ ಸಾಕ್ಲಿಕ್ಕೆ ಬಹಳಷ್ಟು ಕಷ್ಟ. ಯಾಕೆಂದ್ರೆ ಇದು ಕಡಲಿನ ಮೀನುಗಳು, ಇದು ಪನಕೋರಿ ಅಂತ ನಾವು ಹೇಳ್ತೇವೆ. ಅಲ್ಲಿ ಕಾಂತ ಮೀನ್ ಇರುವ ಮೀನು, ದೊಡ್ಡ ದೊಡ್ಡ ಮೀನುಗಳು, ಇದೆಲ್ಲ ಸಾಕ್ಲಿಕ್ಕೆ ಕಷ್ಟ. ಆದ್ರೂ ಕೂಡ ಇದು ನೀರಿನ ಮೇಲಿನಿಂದ ಬಂದು ಸ್ವಲ್ಪ ಸಮಯ ಜೀವಂತ ಇರ್ತದೆ ಇಂತಹ ಮೀನುಗಳು, ದೊಡ್ಡ ಮೀನುಗಳು. ಆದ್ರೂ ಕೂಡ ಉಪ್ಪು ನೀರಲ್ಲದೆ ಇವುಗಳು ಬದುಕುವುದಿಲ್ಲ. ಉಪ್ಪು ನೀರಲ್ಲೇ ಇವುಗಳ ಜೀವನ. ನಮ್ಮ ಈ ತಣ್ಣೀರಲ್ಲಿ ಹಾಕಿದ್ರೆ ಅಥವಾ ನಮ್ಮ ಈ ಕಡೆ ನೀರಿನಲ್ಲಿ ಹಾಕಿದ್ರೆ ಅವುಗಳು ಸಾಯ್ತದೆ, ಬದುಕುವುದಿಲ್ಲ. ಆ ಕಾರಣದಿಂದ ಅವುಗಳನ್ನು ಸಾಕುವುದು ಬಹಳಷ್ಟು ಕಷ್ಟದ ಕೆಲಸ. ಅದೇ ರೀತಿ ಇಲ್ಲಿಗ ನೀವು ಮತ್ತೊಂದು ಮೀನು ನೋಡ್ತಾ ಇರೋದು, ಇವುಗಳನ್ನು ಕೂಡ ಸಾಕ್ಲಿಕ್ಕೆ ಆಗುದಿಲ್ಲ. ಇದು ಕೂಡ ಈಗ ಇಷ್ಟು ದಿನ ಇದನ್ನು ಇನ್ನೂ ಕೂಡ ತುಂಬಾ ದಿನ ಉಂಟು. ನಾನು ವಿಡಿಯೋ ಶೂಟಿಂಗ್ ಮಾಡಿದ ಮೇಲೆ ಇನ್ನೂ ಕೂಡ 6 ದಿನ Navaratri ಉಂಟು. ಅಲ್ಲಿಯ ತನಕ ಇದನ್ನು ಸಂರಕ್ಷಿಸಿ ಇಡುವುದೇ ಬಹಳಷ್ಟು ಕಷ್ಟದ ಕೆಲಸ ಅಂತ ನನ್ನದೊಂದು ಅನಿಸಿಕೆ. ಅದೇ ರೀತಿ ಇನ್ನು ನೋಡಿ, ಇಲ್ಲಿ ಉಂಟು ನೋಡಿ ಮೀನುಗಳು. ಜನ ತುಂಬಾ ಇದ್ರು, ಇಲ್ಲಿ ಕೂಡ ರಶ್ ಇತ್ತು. ಆ ಬಳಿಕ ಅಲ್ಲಲ್ಲಿ ಸ್ವಲ್ಪ ಈ ಸ್ವಯಂ ಸೇವಕರು ಇದ್ದ ಕಾರಣ ಸ್ವಲ್ಪ ರಶ್ ಅವ್ರು ಅಲ್ಲಿಗೆ ಅಲ್ಲಿಗೆ ಇದು ಮಾಡ್ತಾ ಇದ್ರು, ಅವರು ಕಂಟ್ರೋಲ್ ಮಾಡ್ತಾ ಇದ್ರು. ಆ ಕಾರಣದಿಂದ ಅಷ್ಟು ಗೊತ್ತಾಗ್ತಾ ಇರ್ಲಿಲ್ಲ. ನೋಡಿ, ಇಲ್ಲೆಲ್ಲ ಮೀನುಗಳ ಪ್ರದರ್ಶನ ಇದೆ ನೋಡಿ. ಇಲ್ಲಿ ಕೂಡ ಉಂಟು, ಸಣ್ಣ ಸಣ್ಣ ಕೆರೆಯ ರೀತಿ ಮಾಡಿದ್ದಾರೆ. ಅದರಲ್ಲಿ ಮೀನುಗಳು ಬಹಳ ಸ್ವಚ್ಛಂದವಾಗಿ ಆಚೀಚೆ ತಿರುಗಾಡ್ತಾ ಉಂಟು ನೋಡಿ. ಕಲರ್ ಕಲರ್ ಲೈಟ್ ಎಲ್ಲ ಹಾಕಿ ಒಂದು ವಿಚಿತ್ರ ರೀತಿಯಲ್ಲಿ ಒಂದು ವಿಚಿತ್ರ ರಾತ್ರಿಯ ಈ ದೃಶ್ಯ ನಮ್ಮ ಕಣ್ಣೆದುರು ಕಟ್ಟುವಂತೆ ಮಾಡಿದ್ದಾರೆ ನೋಡಿ, ಯಾವ ರೀತಿ ಇದೆ ಅಂತ. ಅದೇ ರೀತಿ ಈ ಮೀನುಗಳು ಕೂಡ ಅಷ್ಟೇ, ಇವುಗಳು ಹೊಳೆ ಮೀನುಗಳಾದ್ರೂ ಕೂಡ ಉಪ್ಪು ನೀರಲ್ಲಿ ಮಾತ್ರ ಬದುಕ್ತವೆ. ಎಲ್ಲಿವರೆಗೆ ಈ ಕಡಲಿನ ಹಿನ್ನೀರು ಬರ್ತದೆ ಅಲ್ಲೇ ತನಕ ಈ ಮೀನುಗಳು ಜೀವಂತ ಇರ್ತದೆ. ಆದ್ರೆ ನಮ್ಮ ಈ ಸಿಹಿ ನೀರಿಗೆ ಬಂದ ಕೂಡಲೇ ಈ ಮೀನುಗಳು ಬದುಕುವುದು ಬಹಳಷ್ಟು ಕಡಿಮೆ. ಅದೇ ರೀತಿ ಇದನ್ನು ಸಂರಕ್ಷಿಸಿರುವುದೇ, ಮೊದಲೇ ಹೇಳಿದಾಗೆ ಇದನ್ನು ಸಂರಕ್ಷಿಸಿ ಇಡುವುದೇ ಬಹಳಷ್ಟು ಕಷ್ಟದ ಕೆಲಸ ಅಂತ ಕಾಣ್ತದೆ. ಅದೇ ರೀತಿ ಇಲ್ಲಿ ಆಮೆ ಇದೆ ನೋಡಿ, ಆಮೆಗಳಿವೆ. ಆಮೆಗಳು ಕೂಡ ನಮ್ಮ ಇಲ್ಲಿ ಮೀನುಗಳ ಪ್ರದರ್ಶನಕ್ಕಿದೆ. ನೀವು ನೋಡಬಹುದು, 2 ಆಮೆಗಳಿತ್ತು. ಅದೇ ರೀತಿ ಈ ವರ್ಷ ಕಳೆದ ವರ್ಷದಷ್ಟು ಮೀನುಗಳು ಇರಲಿಲ್ಲ, ಆದ್ರೆ ಇನ್ನೇನೋ ಬರಬಹುದು. ಯಾಕೆಂದ್ರೆ ಇದು ಡೈಲಿ ಚೇಂಜ್ ಮಾಡಬೇಕಾಗ್ತದೆ. ಈ ಮೀನುಗಳೆಲ್ಲ ಒಂದೆರಡು ದಿನ ಬದುಕಬಹುದು ಅಷ್ಟೇ, ಆ ಬಳಿಕ ಚೇಂಜ್ ಮಾಡಬೇಕಾಗ್ತದೆ ಕಡಲಿನ ಮೀನುಗಳು. ಮತ್ತೆ ಹೊಳೆ ಮೀನುಗಳಾದ್ರೆ ಸ್ವಲ್ಪ ದಿನ ಆದ್ರೂ ಬದುಕ್ತದೆ. ಕಡಲಿನ ಮೀನುಗಳು ಸ್ವಲ್ಪ ಕಷ್ಟ, ಕಡಲಿನಿಂದ ಹೊರಗಡೆ ಬಂದು ಎಷ್ಟೇ ನೀರಲ್ಲಿ ಸ್ಟಾಕ್ ಇಟ್ಟರು ನೋಡಿ, ಇದು ಕೊಂತಿ ಎಲ್ಲ ಕಾಣ್ತದೆ ನೋಡಿ, ಕೊಂತಿ ಎಲ್ಲ ಈ ಮೀನುಗಳೆಲ್ಲ. ಆ ಉದ್ದದ ಮೀನು ಕೊಂತಿ ಎಲ್ರಿಗೂ ಗೊತ್ತಿರೋದೇ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಅದೇ ರೀತಿ ನೋಡಿ ಇಲ್ಲಿ ಕೂಡ ಕೆಲವು ಮೀನುಗಳಿವೆ, ದೊಡ್ಡ ದೊಡ್ಡ ಮೀನುಗಳು ಇವುಗಳೆಲ್ಲ, ಚಿಕ್ಕ ಮೀನುಗಳಲ್ಲ. ಇದೆಲ್ಲ ಸಾಕ್ಲಿಕ್ಕೆ ತುಂಬಾನೇ ಕಷ್ಟ ಅಂತ ಹೇಳ್ಬಹುದು ಈ ಮೀನುಗಳು. ನೋಡಿ, ಇದು ಕಲರ್ ಕಲರ್ ಮೀನು. ಅದೇ ರೀತಿ ಇಲ್ಲಿ ನೋಡಿ, ಇಲ್ಲಿ ಕೂಡ ಒಂದು ಮೀನಿದೆ. ಇದು ನೋಡಿ ನಮ್ಮ ಆರೋಲ್ ಅಂತ ಹೇಳ್ತಾರೆ, ಕೇರೆ ತರ ಕಾಣ್ತದೆ ಅದು ಸ್ವಲ್ಪ. ಮಾತ್ರ ಅದು ಸ್ವಲ್ಪ ಡೇಂಜರ್ ಅಂತ ಹೇಳ್ತಾರೆ, ಮತ್ತೆ ಗೊತ್ತಿಲ್ಲ, ಕಚ್ಚಿದ್ರೆ ಡೇಂಜರ್ ಅಂತ ಹೇಳ್ತಾರೆ, ಅದು ಕಚ್ಚುವುದಿಲ್ವಾ ಅಂತ ಅದಕ್ಕೆ ಹೇಳುವುದ ಇರ್ಬೋದಾಗಿ. ಹಾಗೆ ಓ ಇಲ್ಲೊಂದು ಮೀನಿದೆ ನೋಡಿ, ಸೇಮ್ ಹಾವಿನ ಟೈಪ್ ಇದೆ, ಆದ್ರೂ ಕೂಡ ಇದು ಮೀನಾಯ್ತಾ, ಹಾವಲ್ಲ, ಸೇಮ್ ಕಾಣ್ಲಿಕ್ಕೆ ಸೇಮ್ ಹಾವಿನ ಹಾಗೆ ಇದೆ. ಆದ್ರೆ ಅದರ ಬಾಲವನ್ನೊಮ್ಮೆ ಗಮನಿಸಿ ನೋಡಿ, ಮೀನದು ಅದು ಸೇಮ್ ಟು ಸೇಮ್ ಹಾವಿನ ತರ ನೋಡುವಾಗ. ತುಂಬಾ ಜನ ಇದನ್ನು ಹಾವು ಅಂತಾನೆ ಭಾವಿಸ್ತಾರೆ, ಆದ್ರೆ ಹಾವಲ್ಲ, ಇದು ಮೀನು. ಹೊಳೆಯಲ್ಲಿ ಕೂಡ ಇರ್ತದೆ, ಕಡಲಲ್ಲಿ ಕೂಡ ಇರ್ತದೆ. ಅದೇ ರೀತಿ ತುಂಬಾ ಜನ ಲೈನ್ ಇದ್ದ ಕಾರಣ ಎಲ್ಲ ಮೀನುಗಳನ್ನು ನಿಮ್ಗೆ ತೋರಿಸ್ಲಿಕ್ಕೆ ಆಗ್ಲಿಲ್ಲ. ಅದೇ ರೀತಿ ಇಲ್ಲೊಂದು ಮೀನು ನೋಡಿ, ವಿಶೇಷ ಮೀನು, ಅದು ತಲೆಯಲ್ಲಿ ಏನೋ ಹೊತ್ತುಕೊಂಡು ತಿರುಗುತ್ತಿರುವ ಹಾಗೆ ಕಾಣ್ತಾ ಇರ್ತದೆ, ಆದ್ರೆ ಆ ಮೀನೇ ಇರುವುದು ಹಾಗೆ. ಅದೇ ರೀತಿ ಅಲ್ಲಿಂದ ನಾವು ಮತ್ತೆ ಮಡಿಕೆಯಿಂದ ಡಿಸೈನ್ ಮಾಡಿದ ಒಂದು ಆ ಮಡಿಕೆ ಡಿಸೈನ್, ಅದೇ ರೀತಿ ಬೇರೆ ಬೇರೆ ಬಾಟಲಲ್ಲಿ ಡಿಸೈನ್ ಮಾಡಿದ್ದು ಎಲ್ಲವನ್ನು ನೋಡ್ತಾ ಇದ್ದೆವು ನೋಡಿ. ಇದೆಲ್ಲ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ಮಡಿಕೆಯಲ್ಲಿ ನೋಡಿ, ಮಡಿಕೆಯ ಚಿತ್ತಾರ ಅಂತ ಬರೆದೇ ಉಂಟು ಒಂದೊಂದು ರೀತಿಯಲ್ಲಿ. ಅವರದ್ದು ಹೆಸರು ಕೂಡ ಉಂಟಲ್ಲಿ, ಅಂತ ಮಹೇಶ್ ಪೈ, ಮೇಘ ಮಹೇಶ್ ಪೈ, ಹಾಗೆ ತುಂಬಾ ಹೆಸರು ಉಂಟು. ಅದೆಲ್ಲ ನನ್ಗೆ ಅಷ್ಟು ಟೈಮ್ ಇರ್ಲಿಲ್ಲ, ಅಂದ್ರೆ ಹಿಂದ್ಗಡೆ ಕೂಡ ರಶ್ ಇತ್ತು ಜನ, ಅಂದ್ರೆ ದೂಡ್ಕೊಂಡು ಹೋಗುವಂತಹ ಪರಿಸ್ಥಿತಿ. ಅದರ ಮಧ್ಯದಲ್ಲಿ ಶೂಟಿಂಗ್ ಮಾಡೋದಷ್ಟೇ ಬಹಳಷ್ಟು ಕಷ್ಟದ ಕೆಲಸ. ಇಲ್ಲಿ ನೋಡಿ, ಇವರು ಡೈರೆಕ್ಟ್ ಆಗಿ ಒಂದು ಆರ್ಟ್ ಮಾಡ್ತಾ ಇದ್ರು ನೋಡಿ, ಚಿತ್ರ ಬಿಡಿಸ್ತಾ ಇದ್ರು ನೋಡಿ. ಇವರು ಕೂಡ ನೋಡಿ, ಇವರ ಅಲ್ಲಿ ಕೂತ್ಕೊಂಡಿದ್ದಾರೆ, ಅವರ ಚಿತ್ರ ಬಿಡಿಸುವುದು ಇವರು ಸೇಮ್ ಟು ಸೇಮ್ ಚಿತ್ರ ಬಿಡಿಸ್ತಾರಂತೆ. ಎಲ್ರು ಕೂಡ ಅಲ್ಲಿ ನೋಡುವಷ್ಟು ಟೈಮ್ ಕೂಡ ಇರ್ಲಿಲ್ಲ, ಜನ ರಶ್ ಇದ್ದ ಕಾರಣ ಆಗ್ಲೇ ಕೂಡ್ಲೇ ಹೋಗ್ಬೇಕಾಗಿತ್ತು. ಆ ಕಾರಣದಿಂದ ನಮ್ಗೆ ಸ್ವಲ್ಪ ಕಷ್ಟ ಆಗ್ತಿತ್ತು ನೋಡಿ. ಪುನೀತ್ ರಾಜ್ಕುಮಾರ್ದೆಲ್ಲ ಚಿತ್ರ ಬಿಡಿಸಿದ್ದಾರೆ, ಹಾಗೆ ಸೇಮ್ ಟು ಸೇಮ್ ಚಿತ್ರ ಬಿಡಿಸುವುದು, ಕೈಯಾರೆ ಬಿಡಿಸ್ತಾ ಇದ್ದಾರೆ ಪೇಂಟಿಂಗ್ಸ್. ತುಂಬಾ ಬಹಳಷ್ಟು ಇದಕ್ಕೆ ಇದೊಂದು ಕಲೆ ಅಂತಾನೆ ಹೇಳ್ಬಹುದು. ಇದು ಎಲ್ರಿಗೂ ಇಂಥ ಕಲೆಗಳು ಒಲಿಯುವುದಿಲ್ಲ, ಒಬ್ಬೊಬ್ಬರಿಗೆ ಮಾತ್ರ ಇಂಥದೊಂದು ಸಾಧನೆ ಮಾಡ್ಲಿಕ್ಕೆ ಆಗ್ತದೆ. ಅಂತಹ ಸಾಧನೆ ಇವರು ಮಾಡಿದ್ದಾರೆ. ಇಬ್ಬರಿದ್ದಾರೆ ನೋಡಿ, ಇವರದು ಚಿತ್ರ ಬಿಡಿಸುವುದಾಯ್ತಾ, ಇವರು ಕೂತ್ಕೊಂಡಿದ್ದಾರೆ ಚಿತ್ರ ಬಿಡಿಸ್ಲಿಕ್ಕೆ, ಬಹಳ ಸ್ಟೈಲ್ ಆಗಿ ಕೂತ್ಕೊಂಡಿದ್ದಾರೆ. ಅದೇ ರೀತಿ ಇಲ್ಲಿ ನೋಡಿ, ಇದೆಲ್ಲ ಕಲ್ಲಿನಿಂದ ಮಾಡಿದ ಕಲಾಕೃತಿಗಳು ಯಾವ ರೀತಿ ಮಾಡಿದ್ದಾರೆ ನೋಡಿ. ಸೇಮ್ ಟು ಸೇಮ್ ತರಕಾರಿಯಾಗೆ ಕಾಣ್ತದೆ, ತರಕಾರಿಯ ಸೇಮ್ ಚೇಂಜ್ ಇಲ್ಲ, ಆ ರೀತಿ ಕಾಣ್ತಾ ಉಂಟು ನೋಡಿ. ಇದೆಲ್ಲ ಕಲ್ಲಿನಿಂದ ಮಾಡಿದ್ದಂತೆ. ನಮ್ಗೆ ಅಲ್ಲಿ ಹೋಗಿ ಅಲ್ಲಿ ಅದನ್ನು ಕೈಯಲ್ಲಿ ಸ್ವಲ್ಪ ಹಿಡಿದಾಗ್ಲೇ ಗೊತ್ತಾಗುದು ಇದು ಕಲ್ಲು ಅಂತ, ಅಲ್ಲಿ ತನಕ ಗೊತ್ತೇ ಆಗುದಿಲ್ಲ, ಅಷ್ಟು ಚಂದವಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಇದುಂಟು ಎಂತ ಬಚ್ಚಂಗಾಯಿ ಎಲ್ಲ ಉಂಟು, ಅದೆಲ್ಲ ಬಹಳಷ್ಟು ಸುಂದರವಾಗಿದೆ. ಕಲ್ಲಿನಲ್ಲಿ ಕಲಾಕೃತಿ ನೋಡಿ, ಯತೀಶ್ ಕಿದಿಯೂರು, ಶ್ರೀಮತಿ ಅನಿತಾ ಅಂತ ಉಂಟು ನೋಡಿ. ಇದೆಲ್ಲ ಬಾಲ್, ಅದೆಲ್ಲ ಮಕ್ಕಳದ್ದು ಆಡುದೆಲ್ಲ ಬರ್ತದೆ, ಅದೆಲ್ಲ ಕಲ್ಲಾಯ್ತಾ, ಅದು ಕಾಣುವಾಗ ಸೇಮ್ ಟು ಸೇಮ್ ಹಾಗೆ ಮಾಡಿದ್ದಾರೆ. ಒಂಥರ ಡಿಸೈನಿಂಗ್ ಕೂಡ ಅಷ್ಟೇ ಚಂದ ಉಂಟು, ನೋಡುವಾಗಲೇ ಖುಷಿ ಆಗ್ತಾ ಇತ್ತು ಅಂತಹ ಒಂದು ಡಿಸೈನ್.
ಎಲ್ರು ಕೂಡ ಮಕ್ಕಳೆಲ್ಲ ಅದನ್ನು ಒಂದು ಆಡುವ ಐಟಮ್ ಅಂತ ತೆಗೆದು ಅಲ್ಲೇ ಇಡ್ತಾ ಇದ್ರು. ಮುಟ್ಟಬೇಡಿ ಅಂತ ಬರೆದಿದ್ರು ಕೂಡ ಎಲ್ರು ಮುಟ್ತಾ ಇದ್ರು. ನೋಡಿ, ಇದೆಲ್ಲ ವೆಜಿಟೇಬಲ್ ಆಗಿರ್ಬಹುದು, ಫ್ರೂಟ್ಸ್ ಆಗಿರ್ಬಹುದು, ಎಲ್ಲವೂ ಕಲ್ಲಿನಿಂದಲೇ ತಯಾರಿಸಿದ್ದಾರೆ. ನೋಡುವಾಗ ಮಾತ್ರ ಫ್ರೂಟ್ಸ್ ತರನೇ ಕಾಣ್ತದೆ, ಇದು ಟೊಮೆಟೊ ತರನೇ ಕಾಣ್ತದೆ ಒಂದು. ಮತ್ತೆ ಬೇರೆ ಬೇರೆ ರೀತಿಯದೆಲ್ಲ ಎಲ್ಲ ಒಂದು ಒರಿಜಿನಾಲಿಟಿ ಇತ್ತು, ರಿಯಾಲಿಟಿಯಾಗಿ ಕಾಣ್ತಿತ್ತು. ನೋಡಿ, ಎಲ್ಲ ಫ್ರೂಟ್ಸ್ಗಳಾಗಿರ್ಬಹುದು, ತರಕಾರಿಗಳಾಗಿರ್ಬಹುದು, ಎಲ್ಲವೂ ಕೂಡ ಒಂದು ರಿಯಲಿಸ್ಟಿಕ್ ಆಗಿ ಕಾಣ್ತಾ ಇರುವಂತದ್ದು. ನೋಡಿ, ನೋಡುವಾಗಲೇ ಖುಷಿ ಆಗ್ತದೆ. ಆ ಕಲ್ಲಿನಿಂದ ಡಿಸೈನ್ ಮಾಡ್ತಾರಲ್ಲ, ಅವರದೊಂದು ತಲೆ ಅಂದ್ರೆ ತಲೆ ಅಷ್ಟು ಹೇಗೆ ಯಾವ ರೀತಿ ತಲೆ ಖರ್ಚು ಮಾಡಿ ಆ ಡಿಸೈನ್ ಮಾಡ್ತಾರಂತ ನಮ್ಗೆ ಕೂಡ ಒಂಥರ ಆಶ್ಚರ್ಯ ಆಗ್ತದೆ. ಅದೇ ರೀತಿ ಇಲ್ಲಿ ವಿಕಲಚೇತನರ ಕಲಾಕೃತಿ, ಅವರಿಬ್ಬರಿದ್ದಾರೆ, ನಮ್ಮ ಶಿರ್ವ ಸಮೀಪದ ಪಂಜಿಮಾರ್ನವರು. ಇವರನ್ನು ಬಹುತೇಕ ಎಲ್ರಿಗೂ ಗೊತ್ತಿರಬಹುದು, ಗಣೇಶ್ ಪಂಜಿಮಾರ್ ಮತ್ತು ಸುಮಾ ಪಂಜಿಮಾರ್. ಇವರ ಯೂಟ್ಯೂಬ್ ಚಾನೆಲ್ ಕೂಡ ಇತ್ತು. ಅದೇ ರೀತಿ ಬಹಳಷ್ಟು ಫೇಮಸ್ ಕೂಡ. ನೋಡಿ, ಇವರದ್ದು ಕಲಾಕೃತಿಗಳೆಲ್ಲ ನೋಡಿ ಎಷ್ಟು ಚಂದವಾಗಿ ಮಾಡಿದ್ದಾರೆ ಕಲಾಕೃತಿ ಎಲ್ಲ. ಇವರು ಒಂಥರ ಅಂಗವಿಕಲರಾಗಿದ್ದುಕೊಂಡು ಇಷ್ಟು ಒಂದು ಸುಂದರವಾಗಿ ಕಲಾಕೃತಿ ಮಾಡುವುದೆಂದ್ರೆ ಅದೊಂದು ಸಾಧನೆಯೇ ಅವರದ್ದು, ಬಹಳ ದೊಡ್ಡ ಸಾಧನೆ ಅದು, ಚಿಕ್ಕ ಸಾಧನೆ ಏನಲ್ಲ. ಅದೇ ರೀತಿ ಒಂದು ಹಳೆಯ ಮನೆಯ ಐಟಮ್ಸ್ಗಳು ನೋಡಿ, ಹಿಂದಿನ ಕಾಲದ ಒಂದು ನೆನಪಿಸುವಂಥದ್ದು, ಹಳೆ ಕಾಲವನ್ನು ನೆನಪಿಸುವಂತಹ ಒಂದು ಸನ್ನಿವೇಶವನ್ನು ಇಲ್ಲಿ ರೆಡಿ ಮಾಡಿಟ್ಟಿದ್ದಾರೆ. ನೋಡಿ, ಇಲ್ಲಿ ಮುಟ್ಟಾಲೆ ಆಗಿರಬಹುದು, ಅದೇ ರೀತಿ ನಮ್ಮ ಈ ಮಡಲಿನ ಮನೆ, ಹುಲ್ಲಿನ ಮನೆ, ಅದೇ ರೀತಿ ಅಲ್ಲೊಂದು ಲ್ಯಾಂಪು, ಮತ್ತೆ ಅದಕ್ಕೆ ಬೇಕಾದ ನೋಡಿ ಕೆಲವೊಂದು ವಿಶೇಷವಾಗಿ ಆ ಸೌತೆ ಎಲ್ಲ ಅಲ್ಲಿ ನೇತಾಡಿಸಿಟ್ಟಿದ್ದಾರೆ. ಅದೆಲ್ಲ ಹಳೆ ಕಾಲವನ್ನು ನೆನಪಿಸ್ತಿತ್ತು. ಅದರ ಹೊರಗೆ ಇಬ್ಬರು ಕೂತ್ಕೊಂಡಿದ್ರು, ಸೇಮ್ ಟು ಸೇಮ್ ಅಲ್ಲಿಯ ಸ್ಟೈಲ್ ಅದು. ನೋಡುವಾಗ್ಲೇ ಒಂಥರ ಖುಷಿ ಆಗ್ತಿತ್ತು. ಅದೇ ರೀತಿ ಈಗ ಹೂವಿನಿಂದ ಮಾಡಿದ ಕೆಲವೊಂದು ಡಿಸೈನ್ಗಳು ಕಳೆದ ವರ್ಷ ಬಹಳಷ್ಟು ತುಂಬಾ ಇತ್ತು. ಈ ಸಲ ಎರಡೇ ಎರಡು ಇರುವುದು. ಇನ್ನು ಸ್ವಲ್ಪ ದಿನ ಇದ್ದ ಕಾರಣ ಇನ್ನು ಕೊನೆ ಕೊನೆಗೆಲ್ಲ ತುಂಬಾ ಇಲ್ಲಿ ಬರಬಹುದು. ನಾನು ಸ್ಟಾರ್ಟಿಂಗ್ಗೆ ಹೋದ ಕಾರಣ ಅಷ್ಟಾಗಿ ಹೂವಿನದ್ದು ಐಟಮ್ಸ್ ಇರ್ಲಿಲ್ಲ ಹೂವಿನಿಂದ ಮಾಡಿದ. ಅದೇ ರೀತಿ ಮತ್ತೆ ಈ ಕಡೆ ಬಂದೆವು ನಾವು. ಇಲ್ಲೆಲ್ಲ ಈ ಗಿಡಗಳೆಲ್ಲ ಸೇಲ್ ಮಾಡ್ತಾ ಇದ್ರು ನೋಡಿ, ಸಣ್ಣ ಸಣ್ಣ ಹೂವಿನ ಗಿಡಗಳು, ಹೂವಿನ ಫಲಪುಷ್ಪ ಪ್ರದರ್ಶನ ಕೂಡ ಇತ್ತು. ಅದು ಇನ್ನೂ ಕೂಡ ದಿನ ಹೋದಾಗೆ ಗ್ರ್ಯಾಂಡ್ ಆಗ್ಬೋದು. ಸೆಪ್ಟೆಂಬರ್ ಅಕ್ಟೋಬರ್ 2ಕ್ಕೆ ಎಂಡ್ ಆಗ್ತದೆ, ಆವಾಗ ಫುಲ್ ಇರ್ತದೆ ಇಲ್ಲಿ. ಈಗ ನಾನು ಸ್ಟಾರ್ಟಿಂಗ್ಗೆ ಹೋದ ಕಾರಣ ಸರಿಯಾಗಿ ಇರ್ಲಿಲ್ಲ ಏನು ಕೂಡ. ಎರಡೇ ಐಟಮ್ ಇತ್ತು, ಒಂದು ಕಾರ್ ಮತ್ತೊಂದು ಗೊಂಬೆ ಹೂವಿನಿಂದ ಮಾಡಿದ್ದು. ನೋಡಿ, ಈ ಗೊಂಬೆ ಇದು ಕೂಡ ಹೂವಿನಿಂದಲೇ ಮಾಡಿದ್ದು. ಆ ಬಳಿಕ ಆಚೆ ಕಡೆ ಜನಜಾಗೃತಿ ಮೂಡಿಸುವ ಚಿತ್ರಕಲೆ ಕೂಡ ಇತ್ತು. ಅಲ್ಲಿ ಕೂಡ ಬಹಳಷ್ಟು ರಶ್ ಇತ್ತು, ಸರಿಯಾಗಿ ನಿಲ್ಲಿಕ್ಕೆ ಟೈಮ್ ಇರ್ಲಿಲ್ಲ. ಅಂದ್ರೆ ಹಿಂದುಗಡೆಯಿಂದ ಕೂಡ ಜನರಿದ್ರು, ಆ ಕಾರಣದಿಂದ ಸರಿಯಾಗಿ ವಿಡಿಯೋ ಶೂಟಿಂಗ್ ಕೂಡ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ನೋಡಿ, ಇದೆಲ್ಲ ನಮ್ಮ ಜನಜಾಗೃತಿಗಾಗಿ ಮಾಡ್ತಾ ಇದ್ರು. Do not touch ಅಂತ ಬರೆದು ನೋಡಿ, ಮೊಬೈಲ್ ಜಾಸ್ತಿ ಯೂಸ್ ಮಾಡಬೇಡಿ, ಅದೇ ರೀತಿ ವಿಶಿಷ್ಟ ಜಲಚರಗಳನ್ನು ಸಂರಕ್ಷಿಸಿ ಅಂತ ಬರೆದುಂಟು. ಮೀನುಗಳನ್ನು ಕೂಡ ಸಂರಕ್ಷಿಸಿ, ಅದು ಕೂಡ ವಿಶಿಷ್ಟ ಜಲಚರಗಳನ್ನು ನೋಡಿ, ವಿಶಿಷ್ಟ ಜಲಚರಗಳಾದ ಕಡಲಾಮೆಗಳನ್ನು ಕೂಡ ಸಂತತಿಯನ್ನು ಸಂರಕ್ಷಿಸಿ, ಅದೇ ರೀತಿ ಹಕ್ಕಿಗಳನ್ನು ಕೂಡ ಸಂರಕ್ಷಿಸಿ ಅಂತ ಎಲ್ಲ ಕಡೆ ಒಂದು ಜನಾಗೃತಿ ಮೂಡಿಸುವುದು. ಅದೇ ಬಗ್ಗೆ ಅದೇ ರೀತಿ ಧೂಮಪಾನದ ದುಷ್ಪರಿಣಾಮಗಳನ್ನು ಕೂಡ ತಿಳಿಸುವಂತಹ ಒಂದು ಕಲಾಕೃತಿಗಳು ಇಲ್ಲಿತ್ತು ನೋಡಿ. ಹಾರ್ಟಿನ ಮೇಲೆ ಸಿಗರೆಟ್, ಸಿಗರೆಟ್ ಮೇಲೆ ಮನ್ಸ, ಅದೇ ರೀತಿ ಆ ಕಡೆ ಈ ಕಡೆ ಎಲ್ಲ ಅಸ್ಥಿ ಪಂಜರದ ರೀತಿ ಎಲ್ಲ ಒಂಥರ ಡೇಂಜರ್ ಸಿಗ್ನಲ್ ತೋರಿಸುವ ಹಾಗೆ ಪ್ಲಾಸ್ಟಿಕ್ ರಹಿತ ಆರೋಗ್ಯಕರ ಜೀವನ ನಡೆಸಿ ಅಂತ ಪ್ಲಾಸ್ಟಿಕ್ನ ದುಷ್ಪರಿಣಾಮಗಳನ್ನು ಕೂಡ ಜನಜಾಗೃತಿ ಮೂಡಿಸುವ ಒಂದು ಕಲಾಕೃತಿಗಳು ಕೂಡ ಇಲ್ಲಿತ್ತು. ಅದೇ ರೀತಿ ಇಲ್ಲಿ ಭೂತಾರಾಧನೆಯ ಅದೇ ರೀತಿ ಎಲ್ಲ ಐಟಮ್ಗಳು, ದೈವಾರಾಧನೆಗಳ ಐಟಮ್ಸ್ಗಳು ಇಲ್ಲಿ ಪ್ರದರ್ಶನಕ್ಕಿತ್ತು ನೋಡಿ. ನೀವೀಗ ನೋಡಬಹುದು Udupi Uchila Dasara ದೈವಗಳ ಕಂಚಿನ ಮೂರ್ತಿ ಅದೆಲ್ಲ ನೋಡಿ ಅಲ್ಲಿ ಉಂಟು. ಇದೆಲ್ಲ ಒಂದು ಪ್ರದರ್ಶನಕ್ಕೆ ಇಟ್ಟಿದ್ರು. ಅದೇ ರೀತಿ ಇಲ್ಲಿ ಒಂದು ಸೊಳ್ಳೆಯ, ಅದು ಕೂಡ ಒಂದು ಜನಜಾಗೃತಿ, ಸೊಳ್ಳೆಗಳಿಂದ ಇದು ಮಾಡಿ ಅಂತ. ಅದೇ ರೀತಿ ಕುಡಿತದ ಚಟದ ಬಗ್ಗೆ ಕೂಡ ದುಷ್ಪರಿಣಾಮಗಳ ಬಗ್ಗೆ ಕೂಡ ಒಂದು ಕಲಾಕೃತಿ ಇತ್ತು. ಅದೇ ರೀತಿ ಮರಗಳನ್ನು, ಮುಂದಿನ ಜನಾಂಗಕ್ಕೆ ಮರಗಳನ್ನು ಸಂರಕ್ಷಿಸಿ ಎಂದು ಮೆಸೇಜ್ ಮಾಡುವ ಒಂದು ಸಂದೇಶ ಸಾರುವ ಕೆಲವೊಂದು ಕಲಾಕೃತಿಗಳು. ಅದೇ ರೀತಿ ತಂಬಾಕಿನ ದುಷ್ಪರಿಣಾಮಗಳ ಬಗ್ಗೆ ಕೆಲವೊಂದು ಕಲಾಕೃತಿಗಳು, ಜಂಕ್ ಫುಡ್ ತಿನ್ಬೇಡಿ ಅಂತ ಅದರ ಬಗ್ಗೆ ಒಂದು ಜಾಗೃತಿ ಮೂಡಿಸುವ ಕಲಾಕೃತಿ, ಆರೋಗ್ಯಕರ ಆಹಾರ ತಿನ್ನಿ ಅಂತ ಒಂದು ಪ್ರೋತ್ಸಾಹಿಸುವ ಒಂದು ಕಲಾಕೃತಿ ಎಲ್ಲವೂ ಕೂಡ ಇಲ್ಲಿತ್ತು. ಅದೇ ರೀತಿ ಇಲ್ಲಿ ಆರ್ಟ್ ಮತ್ತೆ ಅಂತ ಮಂಡಲ ಆರ್ಟ್ ಅಂತ ಒಂದಿತ್ತು. ಅದು ನೋಡಿ ಇಲ್ಲಿ ಅವರೇ ಕೈಯಾರೆ ಮಾಡುದು ಅದೆಲ್ಲ ತುಂಬ ಚೆನ್ನಾಗಿತ್ತು. ಈ ಕಲಾಕೃತಿಗಳೆಲ್ಲ ನೋಡುವಾಗಲೇ ಖುಷಿ ಆಗ್ತಿತ್ತು. ನೀವು ಕೂಡ ಒಮ್ಮೆ ಭೇಟಿ ನೀಡಿ. ಇನ್ನು ಅಕ್ಟೋಬರ್ 2ರ ತನಕ ಉಂಟು, ಅದರೊಳಗೆ ಒಮ್ಮೆ ಭೇಟಿ ನೀಡಿ ಉಚ್ಚಿಲಕ್ಕೆ. ಬಹಳಷ್ಟು ಸುಂದರವಾಗಿದೆ. Uchila Dasara ಅಂದ್ರೆ ಎಲ್ಲ ಕಡೆ ಕೂಡ ಫೇಮಸ್ ಆಗಿದೆ. ಅದೇ ರೀತಿ ಇಲ್ಲಿ ಕುಪ್ಪಿ ಆರ್ಟ್ ಉಂಟು ನೋಡಿ. ಕುಪ್ಪಿ ಆರ್ಟ್ ನಮ್ಮ ಈ ಗಾಜಿನದ್ದು ಬಾಟಲ್ನದ್ದೆಲ್ಲ ಆರ್ಟ್ ಮಾಡಿದ್ದಾರೆ ನೋಡಿ. ಕಲೆ ಕಲೆ ಆರ್ಟ್ ಅಂದ್ರೆ ಆರ್ಟ್ ಅಲ್ಲ, ಕಲೆ ಆಯ್ತಾ. ಅದೇ ರೀತಿ ಇಲ್ಲಿ ಫೋಟೋ ಗ್ಯಾಲರಿ ಕೂಡ ಉಂಟು. ಎಲ್ಲ ರೀತಿಯ ಫೋಟೋಗಳು ಮತ್ತೆ ಎಲ್ಲವೂ ಕೂಡ ಇತ್ತು. ತುಂಬಾ ಈ ಸ್ಟುಡಿಯೋದಲ್ಲಿ ತೆಗೆದಂತಹ ಫೋಟೋಗಳು ಅದನ್ನು ಕೂಡ ಪ್ರದರ್ಶನಕ್ಕೆ ಇಟ್ಟಿದ್ರು. ಅದು ಕೂಡ ಒಂಥರ ಅದರ ಹವ್ಯಾಸ ಇರುವವರು ತೆಗೆದುಕೊಳ್ತಾರೆ ಎಲ್ಲವನ್ನು ಕೂಡ, ಮತ್ತೆ ಗಮನಿಸ್ತಾರೆ. ಎಲ್ಲರೂ ಅಲ್ದಿದ್ರು ಕೂಡ ಕೆಲವರಾದ್ರೂ ಗಮನಿಸ್ತಾರೆ, ಅದರ ಬಗ್ಗೆ ಕೂಡ ಉಂಟು. ಮತ್ತೆ ಇಲ್ಲಿ ಆ ಹನಿ ನೀರಾವರಿ ಬಗ್ಗೆ ಒಂದು ಮಾಹಿತಿ ನೀಡುವ, ಮಳೆ ನೀರು ಇಂಗಿಸುವಿಕೆಯ ಬಗ್ಗೆ ಮಾಹಿತಿ ನೀಡುವ ಒಂದು ಮಾಹಿತಿ ಕಾರ್ಯಾಗಾರ ಕೂಡ ನಡೆಸ್ತಿತ್ತು. ಅದರ ಪ್ರಾತ್ಯಕ್ಷಿತೆ ಕೂಡ ಅಲ್ಲಿ ಅಂದ್ರೆ ಒಂದು ತೋರಿಸ್ತಾ ಇದ್ರು. ಅಲ್ಲಿ ನೋಡಿ ಸಣ್ಣದೊಂದು ಮಿಷನ್ ಎಲ್ಲ ಇತ್ತು, ಅದು ನಿಮ್ಗೆ ತೋರಿಸ್ತೇನೆ ನೋಡಿ. ಓ ಅಲ್ಲಿತ್ತು ಮಳೆ ಕೊಯ್ಲು, ಮಳೆ ಇಂಗಿಸುವಿಕೆ ಬಗ್ಗೆ ಒಂದು ಒಬ್ರು ಮಾಹಿತಿ ಕೂಡ ನೀಡ್ತಾ ಇದ್ರು ಅಲ್ಲಿ ಮೈಕದಲ್ಲಿ. ಒಂಥರ ಅವರು ಮಾಹಿತಿ ಅಥವಾ ನಿರೂಪಣೆ ಮಾಡುವ ಶೈಲಿಯೇ ಬಹಳಷ್ಟು ಮನಮೋಹಕವಾಗಿತ್ತು. ಅದು ಅಷ್ಟು ಒಳ್ಳೆಯದಾಗಿತ್ತು ಅವರ ಶೈಲಿ ಮಾತಾಡುದು. ಆದರೆ ಈ ಜನರ ಆ ಮಾತುಗಳ ನಡುವೆ ಅವರ ಮಾತುಗಳು ವಿಡಿಯೋದಲ್ಲಿ ಕೇಳಿಸದ ಕಾರಣ ಎಲ್ಲಿ ಕೂಡ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ನಾನೇ. ನೋಡಿ, ಅವರು ಸಂಪೂರ್ಣವಾಗಿ ವಿವರಿಸ್ತಾ ಇದ್ರು, ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಿ ವಿವರಿಸ್ತಾ ಇದ್ದರು ಮೊಲಕೈಲು ಬಗ್ಗೆ. ಅದೇ ರೀತಿ ಮಾತಾಡುವ ಶೈಲಿ ಎಲ್ಲ ಕೂಡ ಎಲ್ರನ್ನೂ ಒಂದು ಅಟ್ರಾಕ್ಟಿವ್ ಮಾಡ್ತಾ ಇತ್ತು. ಅದೇ ರೀತಿ ಇಲ್ಲಿ ಕೈಮಗ್ಗ ನೋಡಿ, ಕೈಮಗ್ಗ ನೋಡಿದವರು ನೋಡಬಹುದು. ಅದು ಈಗ ಎಲ್ಲ ವಸ್ತು ಪ್ರದರ್ಶನದಲ್ಲಿ ಮಾತ್ರವಷ್ಟೇ ಇದು ನೋಡ್ಲಿಕ್ಕೆ ಸಿಗುವುದು. ನಮ್ಮ ಮೊದಲೆಲ್ಲ ಹಿಂದಿನ ಕಾಲದಲ್ಲಿ ಎಲ್ಲ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಈ ಕೈಮಗ್ಗ ಇತ್ತು. ಅದರ ಅವರದೊಂದು ಆ ಕೆಲಸವನ್ನು ಮಾಡುವ ಒಂದು ಕುಟುಂಬ ಅಥವಾ ಒಂದು ಜಾತಿಯೇ ಇತ್ತು. ಮಗ್ಗದ ನೂಲಿನಲ್ಲಿ ಸೀರೆ ಮಾಡುದು, ಅದೇ ರೀತಿ ಖಾದಿ ಬಟ್ಟೆ ತಯಾರಿಸುವುದು, ಇಂಥದ್ದೆಲ್ಲ ಬಹಳಷ್ಟು ಇತ್ತು ಹಿಂದೆ. ಈಗ ಎಲ್ಲ ಕಣ್ಮರೆಯಾಗಿದೆ. ಈಗ ಇದೇ ವಸ್ತು ಪ್ರದರ್ಶನದಲ್ಲೇ ನಾವು ನೋಡ್ಬೇಕಷ್ಟೇ. ಮುಂದೆ ಅದು ಕೂಡ ಸಿಕ್ಕಿದ್ರೆ ಪುಣ್ಯ ಮುಂದಿನ ಜನರೇಷನ್ಗೆ. ನಮ್ಗೆ ಈಗಲ ಹೀಗೆ ಆದ್ರೂ ನೋಡ್ಲಿಕ್ಕೆ ಸಿಗ್ತದೆ, ಮುಂದಿನವರಿಗೆ ಅದು ಕೂಡ ಬಹಳಷ್ಟು ಕಷ್ಟ ಅಂತ ಅನಿಸ್ತಾ ಉಂಟು ಈಗಲೇ ನೋಡುವಾಗ. ಇದೆಲ್ಲ ಹಳೆಯ ಸ್ಟೈಲಲ್ಲಿ, ಈಗ ಸ್ವಲ್ಪ ಇದು ಆಧುನಿಕ ಶೈಲಿ ಇದೆ ನೋಡಿ. ಈ ರೀತಿ ಮಗ್ಗದಿಂದ ಬಟ್ಟೆ ಎಲ್ಲ ತಯಾರಿಸ್ತಾ ಇದ್ರು ಮೊದಲೆಲ್ಲ. ಈಗ ಬಹಳಷ್ಟು ಕಮ್ಮಿ ಆಗಿದೆ, ಯಾರು ಕೂಡ ಖಾದಿ ಧರಿಸುವುದಿಲ್ಲ. ಈಗೆಲ್ಲ ರೆಡಿಮೇಡ್ ಆದ ಕಾರಣ ಅಷ್ಟಕ್ಕಷ್ಟೇ ಅದು. ಎಲ್ಲ ಆಧುನಿಕತೆಯತ್ತ ಹೋಗುವಾಗ ಒಂದನ್ನು ಕಳೆದುಕೊಳ್ಳಲೇಬೇಕಲ್ಲ. ಒಂದನ್ನು ನಾವು ಪಡೆದುಕೊಳ್ಬೇಕಾದ್ರೆ ಒಂದನ್ನು ಕಳೆದುಕೊಳ್ಳಲೇಬೇಕು ಎಂದು ಒಂದು ವಿಧಿಲಿಖಿತ ನಿಯಮವೇ ಇದೆ ಮತ್ತೆ ಇದೆ ಅಂತ ಅಲ್ವಾ. ಅದೇ ರೀತಿ ಇಲ್ಲಿ ಪಕ್ಷಿಗಳ ಪ್ರದರ್ಶನ, ಪಕ್ಷಿಗಳ ಪ್ರದರ್ಶನವಂತೂ ನಿಮ್ಗೆ ಸರಿಯಾಗಿ ವೀಕ್ಷಿಸಲು ಕೂಡ ಸಾಧ್ಯವಿಲ್ಲದಂತ ಪರಿಸ್ಥಿತಿ, ಅಷ್ಟು ರಶ್ ಇತ್ತು. ಅದರ ಮಧ್ಯೆ ನಮ್ಮ Udupi ಯ ಜಿಲ್ಲಾಧಿಕಾರಿ ಕೂಡ ಅಲ್ಲಿ ಬಂದ ಕಾರಣ ಇನ್ನೂ ಕೂಡ ಬಹಳಷ್ಟು ರಶ್ ಆಯ್ತು. ಅಲ್ಲಿ ನಿಲ್ಲಿಕ್ಕೆ ಕೂಡ ಬಿಡ್ತಾ ಇರ್ಲಿಲ್ಲ. ಅಂದ್ರೆ ಅಷ್ಟು ರಶ್ ಇದ್ದ ಕಾರಣ ಅವರಿಗೆ ಜನರನ್ನು ಕಂಟ್ರೋಲ್ ಮಾಡೋದು ಕೂಡ ಅಲ್ಲಿ ಬಹಳ ಕಷ್ಟ ಆಗ್ತಾ ಇತ್ತು. ಅದರ ನಡುವೆ ಜಿಲ್ಲಾಧಿಕಾರಿ ಇರುವಾಗ ಅವರಿಗೆ ಒಂದು ಸೆಕ್ಯೂರಿಟಿ ಅದು ಇದು ಅಂತ ಹೇಳುವಾಗ ಜನ ತುಂಬಾ ಆಚೀಚೆ ತುಂಬಾ ರಶ್ ಆದ್ರು. ಆ ಕಾರಣದಿಂದ ಸರಿಯಾಗಿ ವಿಡಿಯೋ ಶೂಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೂ ಕೂಡ ನನ್ನಿಂದ ಸಾಧ್ಯವಾದಷ್ಟು ಪಕ್ಷಿಗಳ ಪ್ರದರ್ಶನದ ವಿಡಿಯೋ ಶೂಟ್ ಮಾಡಿದ್ದೇನೆ. ನೀವು ನೋಡಬಹುದು, ನೋಡಿ ನೋಡ್ತಾ ಇರ್ಬೋದು. ಎಲ್ಲಾ ರೀತಿಯ ಪಕ್ಷಿಗಳಿವೆ, ಪಾರಿವಾಳಗಳಿವೆ. ಅದೇ ರೀತಿ ತುಂಬಾ ಪಕ್ಷಿಗಳು ಮಿಸ್ ಆಯ್ತು ನನಗೆ, ಶೂಟಿಂಗ್ ತೆಗಿಲಿಕ್ಕೆ ಆಗ್ಲಿಲ್ಲ. ನೋಡುವ ಮುಂದಿನ ದಿನಗಳಲ್ಲಿ, ಇನ್ನೂ ಕೂಡ ಕೆಲವು ದಿನಗಳಿದ್ದ ಕಾರಣ ಮುಂದಿನ ದಿನಗಳಲ್ಲಿ ನೋಡುವ, ಈ ಬಗ್ಗೆ ಟ್ರೈ ಮಾಡುವ. ಅದೇ ರೀತಿ ನೋಡಿ ಇಲ್ಲಿ ಎಲ್ಲ ರೀತಿಯ ಪಕ್ಷಿಗಳಿವೆ, ಕೋಳಿಗಳಿವೆ, ಅದೇ ರೀತಿ ಪಾರಿವಾಳಗಳಿವೆ, ಗಿಳಿಗಳಿವೆ, ಎಲ್ಲವೂ ಇದೆ ಇಲ್ಲಿ. ಒಂಥರ ಪಕ್ಷಿ ಪ್ರಾಣಿಗಳ ಒಂದು ಪ್ರದರ್ಶನ ಕೂಡ ಇಲ್ಲ, ಅದೊಂದು ಮಿಸ್ ಆಗಿದೆ. ಅದು ಎಲೌಡ್ ಇಲ್ವಾ ಏನೋ ಅಂತ ಗೊತ್ತಿಲ್ಲ, ಎಲೌಡ್ ಇರ್ಲಿಕ್ಕಿಲ್ಲ. ಪಕ್ಷಿಗಳ ಪ್ರದರ್ಶನ ಎಲೌಡ್ ಇರ್ತದೆ, ಪ್ರಾಣಿಗಳ ಪ್ರದರ್ಶನ ಎಲೌಡ್ ಇರುವುದಿಲ್ಲ, ಆ ಝೂ ಅಲ್ಲಿ ಮಾತ್ರ ಅಲ್ಲ. ಆ ಕಾರಣದಿಂದ ಇಲ್ಲಿ ಇಲ್ದಿದ್ರೆ ಪ್ರಾಣಿಗಳು ಕೂಡ ತರ್ತಾ ಇದ್ರೆ ಏನು, ಅಷ್ಟು ಕೂಡ ಜನರಿದ್ದಾರೆ ನೋಡಿ. ಎಂತ ಜನ, ಫುಲ್ಲಾಗಿತ್ತು ಒಂಥರ. ಫುಲ್ ಅಂದ್ರೆ ದಮ್ಮು ಕಟ್ಟುವ ರೀತಿ, ಆ ರೀತಿ ಇತ್ತು. ಮೊಬೈಲ್ ಕೂಡ ಸರಿಯಾಗಿ ಇಟ್ಕೊಳ್ಳಿಕ್ಕೆ ಆಗ್ಲಿಲ್ಲ, ಹೇಗೋ ಮೂಲೆಯಲ್ಲಿ ಎಲ್ಲ ಹೋಗಿ ಶೂಟಿಂಗ್ ಮಾಡ್ತಾ ಇದ್ದೆ. ಎಡೆಯಲ್ಲಿ ಕ್ಯಾಮರಾ ಇಟ್ಕೊಂಡು ಹಾಗೆ ಹೀಗೆ ಅಂತೆಲ್ಲ ಹೇಗೋ ಜನರು ದೂಡುವ ಮಧ್ಯೆ ಕೂಡ ಸ್ವಲ್ಪ ಸ್ವಲ್ಪ ಶೂಟಿಂಗ್ ಮಾಡಿದ್ದೇನೆ ನೋಡಿ. ಇದೆಲ್ಲ ಪಾರಿವಾಳಗಳು, ಅದೇ ರೀತಿ ವಿವಿಧ ರೀತಿಯ ಕೋಳಿಗಳು ಕೂಡ ಇತ್ತು. ಆಗೊಮ್ಮೆ ಹೇಳಿದ್ದೇನೆ ನಾನು ಕೋಳಿಗಳೆಲ್ಲ ಉಂಟಂತ, ಅದನ್ನು ಕೂಡ ತೋರಿಸ್ತೇನೆ ನೋಡಿ ಯಾವ ರೀತಿ ಇದೆ ಕೋಳಿಗಳು. ನಾವು ನೋಡಿರದ ಕೋಳಿಗಳಿವೆ, ನಾವು ನೋಡಿರದ ಪಾರಿವಾಳಗಳಿವೆ. ವಿಚಿತ್ರ ವಿಚಿತ್ರ ಕೋಳಿಗಳು ನೋಡುವಾಗಲೇ ಖುಷಿ ಆಗ್ತದೆ. ಬೇರೆ ಬೇರೆ ದೇಶದ ಕೋಳಿಗಳು, ಅವುಗಳು ಇಲ್ಲಿ ಬದುಕುವುದು ಹೇಗೆ ಅಂತ ಕೂಡ ಗೊತ್ತಿಲ್ಲ, ಆದ್ರೂ ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಇನ್ನೂ ಕೂಡ ಕೋಳಿಗಳಲ್ಲಿ ಕಾಣ್ತಾ ಇದ್ದಾರೆ. ಇದೆಲ್ಲ ಊರಿನಲ್ಲಿದ್ದ ಕೋಳಿಗಳಾಗೆ ಕಾಣ್ತದೆ. ಎಡೆಯಲ್ಲಿ ಶೂಟಿಂಗ್ ಮಾಡಿ ನೋಡಿ, ಇದೆಲ್ಲ ಊರ ಕೋಳಿಗಳಾಗಿ ಕಾಣ್ತದೆ, ಆದ್ರೆ ಬೇರೆ ಬೇರೆ ದೇಶದ ಕೋಳಿಗಳಾಗಿರಬಹುದು. ಇದು ಕೋಳಿ ನೋಡಿ, ಇದು ಟರ್ಕಿ, ಇದು ಎಲ್ರಿಗೂ ಗೊತ್ತಿರುವಂತದ್ದು. ಇದು ಕೂಡ ಇಲ್ಲಿ ಸಾಕ್ಲಿಕ್ಕೆ ಆಗ್ತದೆ. ಈ ಕೋಳಿಗಳೆಲ್ಲ, ಇದು ಬಾತುಕೋಳಿ ಅಲ್ಲ, ಹೌದು ಬಾತುಕೋಳಿ ಆಗಿರ್ಬೋದು, ಬಾತುಕೋಳಿ ಹೌದು. ಅದೇ ರೀತಿ ಇಲ್ಲಿ ಕೂಡ ಇನ್ನೊಂದು ಟೈಪಿನ ಬಾತುಕೋಳಿ ಉಂಟು, ಮತ್ತೆ ಅಲ್ಲಿ ಮತ್ತೊಂದು ಟೈಪಿನದ್ದುಂಟು ನೋಡಿ. ಅದೇ ರೀತಿ ಇಲ್ಲಿ ನೋಡಿ ಈ ಕೋಳಿಗಳು, ಇದೆಲ್ಲ ವಿಚಿತ್ರ ವಿಚಿತ್ರ ಕೋಳಿಗಳು. ಇವುಗಳ ಕರೆಕ್ಟ್ ವಿಡಿಯೋ ಶೂಟಿಂಗ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಫ್ರೆಂಡ್ಸ್. ನೋಡಿ ಬೇರೆ ಬೇರೆ ರೀತಿಯ ಕೋಳಿಗಳುಂಟು, ಯಾವುದು ಟಚ್ ಮಾಡ್ಲಿಕ್ಕಿಲ್ಲ ಅಲ್ಲಿ. ಆದ್ರೂ ಕೂಡ ಮಕ್ಕಳು ಟಚ್ ಮಾಡ್ತಾರೆ, ಹೇಗಾದ್ರೂ ಕಷ್ಟಪಟ್ಟಾದ್ರೂ ಟಚ್ ಮಾಡ್ತಾರೆ ನೋಡಿ. ಇದೊಂದು ಕೋಳಿ ನೋಡಿ. ಅದೇ ರೀತಿ ನೋಡಿ ತುಂಬಾ ಜನರಿದ್ದಾರೆ, ರಶ್ ಇರುವ ಕಾರಣ. ಇಲ್ಲೊಂದು ಕೋಳಿ ಉಂಟು ನೋಡಿ. ಇದು ಯಾವ ದೇಶದ ಕೋಳಿ ಹೇಗೆ ಅಂತ ಗೊತ್ತಿಲ್ಲ. ಇದೊಂದು ಹಕ್ಕಿ ಕೂಡ ಉಂಟು ಇಲ್ಲಿ, ಬೇರೆ ಬೇರೆ ರೀತಿಯ ಹಕ್ಕಿಗಳು ಕೂಡ ಉಂಟು. ಇದೊಂದು ಕೋಳಿ ನೋಡಿ, ಇದು ಅದರದ್ದು ಕತ್ತು ಫುಲ್ ತಿರುಗಿಸ್ತದೆ, ಅದು ಕಂಪ್ಲೀಟ್ ಒಂಥರ ಈ ಹಾರರ್ ಫಿಲ್ಮ್ ಅಲ್ಲಿ ಒಂದು ಭೂತ ಹೀಗೆ ತಿರುಗಿಸ್ತದಲ್ಲ ಕತ್ತೆಲ್ಲ, ಆ ರೀತಿ ಫುಲ್ಲು ತಿರುಗಿಸ್ತಾ ಇತ್ತು, ಒಂದು ರೌಂಡ್ ತಿರುಗಿಸ್ತಾ ಇತ್ತು ಕತ್ತು. ಅದೇ ಒಂದು ವಿಚಿತ್ರ ಕೋಳಿಯದ್ದು. ಅದೇ ರೀತಿ ಇಲ್ಲಿ ತುಂಬಾ ಗಿಳಿಗಳು ಕೂಡ ಇವೆ. ಎಲ್ಲವನ್ನು ಕರೆಕ್ಟಾಗಿ ತೋರಿಸ್ಲಿಕ್ಕೆ ಆಗದ್ದಕ್ಕೆ ನನಗೆ ಸ್ವಲ್ಪ ಬೇಸರ ಉಂಟು. ಯಾರು ಕೂಡ ಅಡ್ಜಸ್ಟ್ ಮಾಡಿ ಆಯ್ತಾ ನೋಡುವವರು. ಅದೇ ರೀತಿ ಇಲ್ಲೊಂದು ಗಿಳಿ ಇತ್ತು, ಇದೆಂತ ಪೆಟ್ ಶಾಪ್ ಅಂತ ಉಂಟದು, ಅದು ಕೂಡ ಆಚೀಚೆ ಹೋಗ್ತಾ ಇತ್ತು. ಅದು ಏನಂತ ನೀವೇ ಹೇಳಿ ಕಮೆಂಟಲ್ಲಿ, ಅದು ಯಾಕೆ ಹಾಗೆ ಕಟ್ಟಿ ಹಾಕಿದ್ದಾರೆ ಗಿಳಿಯನ್ನು, ಯಾವ ಕಾರಣಕ್ಕೆ ಅಂತ ನೀವೇ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲೊಂದು ಕೆಳಗೆ ಒಂದು ಎಂತ ಉಂಟು ರೌಂಡು, ಅದು ಯಾವುದಕ್ಕಂತ ಗೊತ್ತಾಗ್ಲಿಲ್ಲ ನನಗೂ ಕೂಡ. ನೋಡಿ ಅದು ಒಂದು ವಿಚಿತ್ರ ಹಕ್ಕಿ. ಅದೇ ರೀತಿ ಇಲ್ಲಿ ಎರಡು ಮೂರು ಹಕ್ಕಿಗಳಿತ್ತು. ಅದೇ ರೀತಿ ಕೊನೆಯಲ್ಲಿ ಈ ಹಕ್ಕಿಗಳ ನಂತರ ಕೊನೆಯಲ್ಲಿ ನಮ್ಮ ಮರದ ಐಟಮ್ಗಳು ಕೂಡ ಅಲ್ಲಿ ಸೇಲ್ ಮಾಡ್ತಾ ಇದ್ರು. ನಾನು ತೋರಿಸ್ತೇನೆ ಮತ್ತೆ. ಮರದ ಐಟಮ್ ಅಂದ್ರೆ ಈ ನಮ್ಮ ಈ ಮೊಸರು ಮಾಡುವ ಇದೆಲ್ಲ, ಅದು ಮರದ ಮಂತ್ ತಯಾರಿಕೆ, ಅದು ಮೊಸರನ್ನು ಕಡೆತಾರಲ್ಲ ಅದು ಮಂತ್ ಮಂತ್ ಅಂತ ಹೇಳ್ತಾರೆ, ಅದೆಲ್ಲ ಇತ್ತು ಅಲ್ಲಿ. ಅದು ತುಂಬಾನೇ ಇತ್ತು. ಆದರೆ ರೇಟ್ ಸ್ವಲ್ಪ ಕಾಸ್ಟ್ಲಿ, ಆದ್ರೂ ತೆಗೆದುಕೊಳ್ಬೋದು. ಈಗೆಲ್ಲ ಅಪರೂಪದಲ್ಲಿ ಸಿಗುವುದಲ್ಲ ಇಂಥದ್ದೆಲ್ಲ, ಒಂದೊಂದು ತೆಗೆದುಕೊಂಡು ಮನೆಯಲ್ಲಿ ಇಡಬೇಕು ಚಂದಕ್ಕಾದ್ರೂ. ಈಗ ಮೊಸರು ಮಾಡುವವರು, ಮೊಸರು ಕಡೆಯುವವರು ಬಹಳಷ್ಟು ಕಡಿಮೆ ಆಗಿದ್ದಾರೆ. ಈಗ ಏನಿದ್ರು ಪ್ಯಾಕೆಟ್ ಅಲ್ವಾ. ಅದೇ ರೀತಿ ವಾಪಸ್ ಪುಸ್ತಕ ಮಳಿಗೆ ಬಂದೆವು, ಆದರೆ ಪುಸ್ತಕ ತೆಗೆದುಕೊಳ್ಳಿಲ್ಲ. ಅಲ್ಲಿಂದ ವಾಪಸ್ ಕೊನೆಗೆ ಮತ್ತೆ ಮೀನಿನ ಹತ್ರ ಬಂದೆವು. ಅಲ್ಲಿ ಈಗ ಮತ್ಸ್ಯಕನ್ಯೆ ಇದ್ಲು ನೋಡಿ, ಮತ್ಸ್ಯಕನ್ಯೆ ಇದ್ಲು ನೋಡಿ.
ಸ್ನೇಹಿತರೆ, ನೋಡಿದ್ರಲ್ಲ ವಿಡಿಯೋ ಹೇಗಾಯ್ತು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you, bye bye.